ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ಕೊಪ್ಪಳಕ್ಕೆ ಬಂದೀವಿ ರೀ. ಶ್ರೀ ಮಳೆ ಮಲ್ಲೇಶ್ವರ ದೇವಸ್ಥಾನ, ಇಂದ್ರಕೀಲ ಪರ್ವತ, ಕೊಪ್ಪಳ ರೀ. ಇವಾಗ ಹೊಂಟು ರೀ, ಬರ್ರಿ ನೋಡೋಣ್ರಿ ಹೆಂಗೈತತ್ತ. ಸ್ವಲ್ಪ ಜನ ಇಂದ್ರಕೀಲ ಪರ್ವತ ಹಿಮಾಲಯದಾಗ ಐತಿ, ಅಲ್ಲಿ ಐತಿ ಇಲ್ಲಿ ಐತಿ ಅಂತಾರೆ ರೀ. ಅದು ಕೊಪ್ಪಳದಾಗ ಐತತ್ತ ಇಲ್ಲಿ ಕೊಪ್ಪಳ ಜನ ಅಂತಾರೆ. ಗುಡಿ ಒಳಗೆ ಹೋಗೋದಕ್ಕೆ ಮೊದಲು ಮುಂದೆ ಕಾಣೋದು ಗುಡ್ರಿ ಮತ್ತು ಗಿಡಗಳು ರೀ, ದೇವಸ್ಥಾನ ರೀ. ಹೆಂಗೈತಿ ನೋಡ್ರಿ ಇದು ಗುಡಿ ಸುತ್ತಮುತ್ತಿನ ಪರಿಸರ. ಇಲ್ಲಿ ಲಿಂಗಕ್ಕೆ ಪೂಜೆ ಮಾಡಿದ್ರೆ ಮಳೆ ಆಕೈತಿ ಅನ್ನೋ ನಂಬಿಕೆಯಲ್ಲಿ ಇದಕ್ಕೆ ಮಳೆ ಮಲ್ಲೇಶ್ವರ ಎಂಬ ಹೆಸರು ಬತ್ರಿ. ದ್ವಾಪರ ಯುಗದಾಗ ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ಬಂದಿರತ್ತಾರೆ. ಅವಾಗ ಅರ್ಜುನ ದೀರ್ಘಕಾಲ ತಪಸ್ಸು ಮಾಡಿ ಪಾಶುಪಶಸ್ತ್ರ ಪಡೆದುಕೊಂಡಿದ್ದ ಇತಿಹಾಸ ಐತ್ರಿ. ಮತ್ತ್ಯಾಕೆ ತಡ ರೀ, ಗುಡಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿದೊಂದು ವಿಶೇಷತೆ ಐತ್ರಿ. ಬ್ಯಾಸ್ಗಾಲ, ಚಳಿಗಾಲ, ಮಳೆಗಾಲ ಅಂದ ಇಲ್ಲಿ ಒಂದು ಲಿಂಗ ಐತ್ರಿ. ಲಿಂಗದ ಮೇಲೆ ಸದಾಕಾಲ ನೀರು ಇರ್ತೈತ್ರಿ. ಮತ್ತು ಅದು ಇನ್ನೂ ಎಲ್ಲಿಂದ್ರ ಬಂದೈತೆ ಅನ್ನೋದು ಜಲದ ಮೂಲ ಗೊತ್ತಾಗಿಲ್ರಿ. ಅದ ನೀರು ಇಲ್ಲಿ ಬಂದ ಮಂದಿ ಊಟ ಮಾಡಿ ಕುಡಿತಾರೆ. ಊಟ ಮಾಡಾಗ್ಲಿ ಒಟ್ಟು ಇಲ್ಲಿ ಬಂದ ಮಂದಿ ಎಲ್ಲ ಅವ ನೀರು ಕುಡಿತಾರೆ ರೀ. ಅವಾಗಲೇ ಒಂದು ಜಲಮೂಲ ಹೇಳಿನಿ ನೋಡ್ರಿ, ಇದ ನೋಡ್ರಿ ಅದು ನೀರ. ಕಂಟಿನ್ಯೂ ಬ್ಯಾಸಿಗಾಲದ, ಮಳೆಗಾಲ, ಚಳಿಗಾಲ ಕಂಟಿನ್ಯೂ ಇರ್ತೈತೆ ರೀ. ಈ ವಿಡಿಯೋ ಇಷ್ಟ ರೀ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋಲಿ.